ಕೂತಲ್ಲೇ ವಾಕಿಂಗ್ನ ಎಲ್ಲ ಪ್ರಯೋಜನಗಳನ್ನು ಕೊಡುವಂಥ ಒಂದಷ್ಟು ಎಕ್ಸಸೈಸ್ಗಳನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ಥರದ ಮೂಮೆಂಟ್ಗಳು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಟಾಪಿಕನ್ನು ತಗೋತಿದ್ದೀನಿ. ಎಲ್ರಿಗೂ ಮ್ಯಾಟ್ರ್ ಆಗೋ ಥರದ್ದು. ಭಾಳಷ್ಟು ಜನರಿಗೆ ವಾಕಿಂಗ್ ತುಂಬ ರಿಲೀಫ್ ಕೊಡುತ್ತೆ. ವಾಕಿಂಗ್ ಎದುರಿಗೆ ಇನ್ನೇನೂ ಇಲ್ಲ, ಕೂತಲ್ಲೇ ನಿಂತ್ಕೋಬೇಕಾಗಿಯೂ ಕೂಡ ಇಲ್ಲ. ವಾಕಿಂಗ್ನ ಎಲ್ಲ ಪ್ರಯೋಜನಗಳನ್ನು ಕೊಡುವಂಥ ಒಂದಷ್ಟು ಎಕ್ಸಸೈಸ್ಗಳನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ವಾಕಿಂಗ್ ಮಾಡೋದ್ರಿಂದ ಏನು ಬೆನಿಫಿಟ್ ಸಿಗುತ್ತೋ ಅದೇ ಸಿಗುತ್ತೆ ಇಲ್ಲೂ ಕೂಡ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಹಾಗೇನೇ ಸ್ನೇಹಿತರೆ, ನಾನು ಹೇಳ್ಕೊಡೋ ಎಕ್ಸಸೈಸ್ಗಳು ಸಿಕ್ಕಾಪಟ್ಟೆ ಡೆಡ್ ಈಸಿ ಆಗಿರ್ತವೆ. 40, 50, 60, 70 ಎಷ್ಟು ವಯಸ್ಸಾಗಿರಲಿ ನಿಮಗೆ, ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇರೋ ವ್ಯಕ್ತಿಗಳು ಕೂಡ ಮಾಡುವಂಥ ಎಕ್ಸಸೈಸ್ಗಳನ್ನ ಕೂತಲ್ಲಿ ಹೇಳ್ಕೊಡ್ತೀನಿ. ಕೂತ್ಕೊಂಡು ಮಾಡೋಕ್ಕಾಗದೇ ಇರೋ ಎಕ್ಸಸೈಸ್ಗಳನ್ನು, ಅಂದರೆ ಕೂತ್ಕೊಂಡು ಮಾಡೋಕ್ಕಾಗಲ್ಲ ಅನ್ನೋ ವ್ಯಕ್ತಿಗಳಿಗೆ ಕೂಡ ಮಲ್ಕೊಂಡಲ್ಲೂ ಕೂಡ ಒಂದಷ್ಟು ಎಕ್ಸಸೈಸ್ಗಳು ಇದ್ದೇ ಇದ್ದಾವೆ. ಅಂಥ ಟಾಪಿಕ್ಗಳನ್ನು ಕೂಡ ಟಚ್ ಮಾಡೋನಿದ್ದೀನಿ. ನೀವು ಮಾಡಿ, ನಿಮ್ಮ ಸ್ನೇಹಿತರ ಜೊತೆನೂ ಶೇರ್ ಮಾಡಿ. ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಹುಷಾರಿಲ್ಲದೆ ಇರೋರು, ತೊಂದರೆ ಇರೋರು, ದೈಹಿಕ ಸಮಸ್ಯೆಗಳಿಂದ ಬಳಲ್ತಾ ಇರೋರು, ಆ ಥರದ ವ್ಯಕ್ತಿಗಳಿಗೆ ನೀವು ಮಸ್ಟ್ ಹೇಳ್ಕೊಡ್ಬೇಕು, ವಿಡಿಯೋಗಳನ್ನು ನೋಡೋದಕ್ಕೆ ಹೇಳಬೇಕು. ಯಾಕೆಂದರೆ ತುಂಬ ಪ್ರಯೋಜನಗಳು ಇದರಲ್ಲಿರ್ತವೆ ದೇಹವನ್ನು ನಾವು ಮೇಂಟೈನ್ ಮಾಡೋದಕ್ಕೆ. ಬನ್ನಿ ನೋಡೋಣ ಯಾವ ಥರ ವಾಕಿಂಗ್ ಮಾಡ್ಬೋದಂತ. ದಂಡಾಸನ ಅತ್ಯಂತ ಸಿಂಪಲ್ಲು, ಕಾಲು ಚಾಚ್ಕೊಂಡು ಕೂತ್ಕೊಳ್ಳೋದು, ಇನ್ನೇನೂ ಇಲ್ಲ ಇದರಲ್ಲಿ. ಭಾಳ ಕೂತ್ಕೊಳ್ಳೋದ್ರಲ್ಲೇ ಅತ್ಯಂತ ಸಿಂಪಲ್ ಅಂದರೆ ದಂಡಾಸನ. ಕಾಲುಗಳನ್ನು ಈ ಥರ ಮುಂದ್ಗಡೆ ಚಾಚ್ಕೊಳ್ಳೋದು, ಬೇಕಷ್ಟು ವಿಡ್ತನ್ನು ಮೇಂಟೈನ್ ಮಾಡೋದು. ಹತ್ತಿರ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂದರೆ ಅದು ಪರವಾಗಿಲ್ಲ, ಕಾಲುಗಳನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂದ್ಗಡೆ ಚಾಚ್ಕೊಳ್ಳಿ. ವಾಕಿಂಗ್ ಮಾಡ್ದಂಗೆ ಯಾವ ಥರ ಆಗುತ್ತೆ ಅಂತ ಹೇಳ್ತೀನಿ. ವಾಕಿಂಗ್ ಅಂದ್ರೇನು? ಚಲನೆ. ಚಲನೆಯನ್ನು ನಾವು ಯಾವ ಥರ ಬೇಕಿದ್ರೂ ಮಾಡ್ಬೋದು. ನೋಡಿ, ವಾಕಿಂಗ್ ಮಾಡುವಾಗ ಏನಾಗುತ್ತೆ, ಇಡೀ ದೇಹ ಕದಲತ್ತೆ, ಅಂದರೆ ಸರಿಯತ್ತೆ. ಪಾದಗಳನ್ನು ಎತ್ತಿ ಕೆಳಗಡೆ ಮೇಲ್ಗಡೆ ಮಾಡ್ತೀವಿ, ಎತ್ತಿ ಇಡ್ತೀವಿ ಪಾದಗಳನ್ನು, ಮುಂದ್ಗಡೆ ಮೂವ್ ಆಗ್ತೀವಿ. ಇದರಲ್ಲಿ ನಾವು ಪಾದಗಳನ್ನು ಸ್ಟೇಬಲಾಗಿ ಇಟ್ಕೋತೀವಿ, ಬಟ್ ಮುಂದ್ಗಡೆ ಮೂವ್ ಆಗ್ತೀವಿ. ವಿಶೇಷವಾಗಿ ಈ ಸೊಂಟದ ಭಾಗದ ಮೇಲೆ ಪರಿಣಾಮ ಉಂಟು ಮಾಡುತ್ತೆ ಇದು. ವಾಕಿಂಗಲ್ಲಿ ಏನಾಗುತ್ತೆ, ಹೋಲ್ ಬಾಡಿ ಪರಿಣಾಮಕ್ಕೊಳಗಾಗತ್ತೆ. ಇಲ್ಲಿ ನಿಮಗೆ ಮೊಣಕಾಲು ನೋವಿದೆ, ಪಾದದ ನೋವಿದೆ, ಗಂಟಿನ ಸಮಸ್ಯೆ ಇದೆ, ಇಲ್ಲಿ ನೋಯತ್ತೆ ಇಲ್ಲ ಇಲ್ಲಿ ನೋಯತ್ತೆ, ಎಲ್ಲೋ ಒಂದು ಕಡೆ ನೋವಿದ್ದೇ ಇದೆ. ಆ ಥರದ ಸಂದರ್ಭಗಳಲ್ಲಿ ಕುತ್ಕೊಂಡಿರೋ ವ್ಯಕ್ತಿಗಳಿಗೆ ಕೂಡ ಮಾಡುವಂಥ ವಾಕಿಂಗ್ ಇದು. ಈ ಕಡೆ ತಿರುಗಬೇಕು, ಒಂಚೂರು ದೇಹವನ್ನು ಕದಲಿಸೋದಕ್ಕೆ ಟ್ರೈ ಮಾಡಬೇಕು. ಹಿಂದಕ್ಕೂ ಮುಂದಕ್ಕೂ ಆರಾಮವಾಗಿ ಚಲಿಸುವಂಥ ಒಂದು ಎಕ್ಸಸೈಸ್ ಇದು. ಯಾರು ಬೇಕಿದ್ರೂ ಮಾಡುವಂಥದ್ದು. ಎಷ್ಟು ವರ್ಷ ಆಗಿರಲಿ, ಕೂತ್ಕೋತೀರಾ ಅಂದರೆ ಈ ಎಕ್ಸಸೈಸನ್ನು ಖಂಡಿತ ನೀವು ಮಾಡ್ಬೋದು. ಈ ಥರ ಪೃಷ್ಠಭಾಗವನ್ನು ಮೇಲಕ್ಕೆತ್ತೀರ, ಬಟಕ್ಸನ್ನು ಸ್ವಲ್ಪ ಹಿಂದ್ಗಡೆ ಜರುಗಿಸ್ತೀರ, ತೊಡೆಯನ್ನು, ತೊಡೆ ಸ್ನಾಯುಗಳನ್ನ ಉಪಯೋಗಿಸಿ ಹಿಂದ್ಗಡೆ ಜರುಗ್ತೀರ, ಮತ್ತು ಆ ಸೈಡಲ್ಲಿ ಊರ್ತೀರ ಭಾಗವನ್ನು. ನೋಡಿ, ಬಲಗಡೆ ಒಂಚೂರು ಮೂವ್ ಆಗ್ತೀನಿ, ಬಲಗಡೆ ತಿರುಗ್ತೀನಿ, ಬಟಕ್ಸನ್ನು ಬಲಗಡೆ ಬಟಕ್ಸನ್ನು ಮೇಲ್ಗಡೆ ಎತ್ತೀನಿ, ಮತ್ತೆ ಇಡ್ತೀನಿ, ಸ್ವಲ್ಪ ಹಿಂದ್ಗಡೆ ಮೂವ್ ಮಾಡ್ತೀನಿ ಕಾಲನ್ನು, ಎಡಗಡೆ ಬಟಕ್ಸನ್ನು ಮೇಲಕ್ಕೆ ಎತ್ತೀನಿ, ಮತ್ತೆ ಕೆಳಗಡೆ ಊರ್ತೀನಿ. ಸೊ ಈ ಥರ ಸೊಂಟದ ಮೇಲೆ ಒತ್ತಡ, ಬಟ್ಸ್ ಮೇಲೆ ಒತ್ತಡ ಜಾಸ್ತಿ ಮಾಡ್ತೀರಾ. ಹೊಟ್ಟೆ ಮೇಲೂ ಒಂಚೂರು ಹೊಟ್ಟೆ ಸ್ನಾಯುಗಳಿಗೂ ಕೆಲಸ ಸಿಗತ್ತೆ ಇಲ್ಲಿ. ಬಟ್ ಕಾಲು ಸ್ಟೇಬಲ್ ಆಗಿರುತ್ತೆ, ಯಾಕೆಂದರೆ ಆ ಥರದ ಪ್ರಾಬ್ಲಮ್ ಇರೋರಿಗೆ ವಿಶೇಷವಾಗಿ ಉಪಯೋಗ ಆಗುತ್ತೆ. ಹಾಗಂತ ನಿಮ್ಮ ಹತ್ರ ಕೂಡ ವಾಕಿಂಗ್ ಮಾಡೋದಕ್ಕಾಗದೇ ಇದ್ದರೆ ನೀವು ಈ ವ್ಯಾಯಾಮವನ್ನು ಧಾರಾಳವಾಗಿ ಉಪಯೋಗಿಸ್ಕೊಳ್ಬೋದು. ಎಷ್ಟೇ ಶಕ್ತಿಶಾಲಿ ವ್ಯಕ್ತಿಯಾಗಿದ್ದರೂ ಕೂಡ ಇವತ್ತು ಗ್ಯಾಸ್ಟ್ರಿಕ್ ಇಲ್ಲದೆ ಇರೋ ವ್ಯಕ್ತಿಗಳು ಯಾರೂ ಇಲ್ಲ. ವಿಶೇಷವಾಗಿ ಗ್ಯಾಸ್ಟ್ರಿಕ್ಗೆ ಅತ್ಯಂತ ಉಪಯುಕ್ತವಾದ ವ್ಯಾಯಾಮ ಈ ಮೂಮೆಂಟು. ಯಾಕೆಂದರೆ ಪೃಷ್ಠಭಾಗವನ್ನು ಬಲವಾಗಿ ಒತ್ತುತ್ತೆ, ಹೊಟ್ಟೆ ಸ್ನಾಯುಗಳಿಗೆ ನೇರವಾಗಿ ಕೆಲಸ ಸಿಗುತ್ತೆ. ವಾಕಿಂಗಲ್ಲಿ ನಿಮಗೆ ಸೊಂಟದ ಮೇಲೆ ಭಾರ ವಿಶೇಷವಾಗಿ ಬೀಳೋದಿಲ್ಲ. ದೇಹದ ಭಾರವನ್ನು ತೊಡೆಗಳಿಗೆ ಸೊಂಟ ಟ್ರಾನ್ಸ್ಫರ್ ಮಾಡುತ್ತೆ, ತೊಡೆಗಳು ಕಾಲಿನ ಕೆಳಭಾಗಕ್ಕೆ ಟ್ರಾನ್ಸ್ಫರ್ ಮಾಡ್ತವೆ. ಅಲ್ಟಿಮೇಟಾಗಿ ಪಾದದ ಮೇಲೆ ವಿಪರೀತ ಒತ್ತಡ ಬೀಳುತ್ತೆ. ಚೂರುಪಾರು ಒತ್ತಡ ಬಿದ್ದಿರುತ್ತೆ, ವೇಟ್ ಬಿದ್ದಿರುತ್ತೆ ಮಧ್ಯದ ಭಾಗಗಳಿಗೆ. ಸೊ ನೆಲವನ್ನು ನೇರವಾಗಿ ಸ್ಪರ್ಶ ಮಾಡೋ ಕೆಲಸವನ್ನು ನಿಮ್ಮ ಪಾದ ಮಾಡುತ್ತೆ, ಪಾದಗಳ ಮೇಲೆ ಒತ್ತಡ ಇರುತ್ತೆ. ಬಟ್ ಇಲ್ಲಿ ಬಟಕ್ಸ್ ಮೇಲೆ ಪೂರ್ತಿಯಾದ ದೇಹದ ಇಡಿಯಾದ ಭಾರ ಬೀಳುತ್ತೆ ಮತ್ತು ಒತ್ತಡ ಕೂಡ ಬೀಳುತ್ತೆ. ಈ ಒತ್ತಡದಿಂದಾಗಿ ಹೊಟ್ಟೆಗೆ ಬಹಳ ಕೆಲಸ ಆಗುತ್ತೆ, ಹೊಟ್ಟೆಗೆ ಸಾಕಷ್ಟು ಕೆಲಸ ಸಿಗುತ್ತೆ. ಗ್ಯಾಸ್ಟ್ರಿಕ್ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಭಾಳಷ್ಟು ಜನರಿಗೆ ಒಂದಲ್ಲ ಒಂದು ವಿಧಾನದಲ್ಲಿ ಗ್ಯಾಸ್ ರಿಲೀಸ್ ಆಗೋದಕ್ಕೆ ಶುರುವಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದೇ ಥರದ ಮೂಮೆಂಟ್ಗಳನ್ನು ನೀವು ಕಾಲುಗಳನ್ನು ಬಿಡಿಸ್ಕೊಂಡು ಕೂತ್ಕೊಂಡು ಕೂಡ ಮಾಡ್ಬೋದು. ಏನಪ್ಪ ಅಂದರೆ, ಒಂದು ಸೈಡಿನ ಬಟಕ್ಸನ್ನು ಮೇಲ್ಗಡೆ ಎತ್ತೀರ, ಆ ಸೈಡು ಮೂಮೆಂಟ್ಗೆ ಟ್ರೈ ಮಾಡ್ತೀರಾ. ವಾರೆ ಮಾಡಿಕೊಂಡು, ದೇಹವನ್ನು ವಾರೆ ಮಾಡಿಕೊಂಡು ಯಾವ ಸೈಡಿನ ಬಟಕ್ಸನ್ನು ಮೇಲ್ಗಡೆ ಎತ್ತೀರಾ ಅದನ್ನು ಎತ್ತಿ ಮುಂದ್ಗಡೆ ಇಡೋ ಪ್ರಯತ್ನ ಮಾಡ್ತೀರಾ. ಅಲ್ಲೇ ಒಂದು ಮೂಮೆಂಟ್ ಕ್ರಿಯೇಟ್ ಆಗುತ್ತೆ. ಹಾಗೆಯೇ ನಿಮ್ಮ ಸೊಂಟ ಮತ್ತು ಹೊಟ್ಟೆಯ ಸ್ನಾಯುಗಳಿಗೆ ಭಾಳ ಕೆಲಸ ಸಿಗತ್ತೆ. ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡೋದಕ್ಕೆ ಭಾಳ ಉಪಯುಕ್ತವಾದ ವ್ಯಾಯಾಮ. ನೀವು 5 ಕಿಲೋಮೀಟ್ರ್ ನಡೆದ್ರೂ ಕೂಡ ಗ್ಯಾಸ್ಟ್ರಿಕ್ ಸಾಲ್ವ್ ಆಗಿಲ್ಲ ಅಂದರೆ, ಕೆಲವು ಜನರಿಗೆ ಆ ಥರದ ಗ್ಯಾಸ್ಟ್ರಿಕ್ ಕೂಡ ಇರುತ್ತೆ, ನೀವು ಈ ವ್ಯಾಯಾಮವನ್ನು ಖಂಡಿತ ಮಾಡಲೇಬೇಕು. ಪರಿಣಾಮ ಏನಾಗುತ್ತೆ ಅಂತ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಕಾಲುಗಳನ್ನು ಮಡಚ್ಕೊಳ್ಳೋ ವ್ಯಕ್ತಿಗಳು ಕಾಲುಗಳನ್ನು ಮಡಚಿ, ಅಂದರೆ ಈ ಥರ ಕಾಲುಗಳನ್ನು ಮಡಚಿ ಕೈಗಳನ್ನು ಊರ್ಕೊಂಡು ಕೂಡ ಈ ಎಕ್ಸಸೈಸನ್ನು ಮಾಡ್ಬೋದು. ಕಾಲುಗಳನ್ನು ಬಿಡಿಸೋದು ಮಡಿಸೋದು ಕೂಡ ಮಾಡ್ಬೋದು. ಸ್ವಲ್ಪ ದೂರ ದೂರಕ್ಕೆ ಹೋಗೋದು, ಕಾಲುಗಳನ್ನು ಬಿಡಿಸಿ ಮಡಿಸಿ ಕೂಡ ಮಾಡ್ಬೋದು. ಪೃಷ್ಠಭಾಗವನ್ನು ಮೇಲಕ್ಕೆತ್ತಿ ಕೆಳಗಡೆ ಇಡೋ ಕೆಲಸವನ್ನು ಕೂಡ ಮಾಡ್ಬೋದು ಇದೇ ಎಕ್ಸಸೈಸ್ನಲ್ಲಿ.
ಈ ಥರದ ಮೂಮೆಂಟ್ಗಳು ಪಾದ ಮತ್ತು ಕೈಗಳನ್ನು ಬಳಸಿ ಮಾಡುವಂಥದ್ದು ಭುಜಕ್ಕೂ ಕೂಡ ಸಾಕಷ್ಟು ವ್ಯಾಯಾಮವನ್ನು ಕೊಡುತ್ತೆ. 1 ಕಿಲೋಮೀಟ್ರ್ ನಡೆಯೋದಕ್ಕಾಗಿಲ್ಲ, ಒಂದು ಟಾರ್ಗೆಟ್ ಇಟ್ಕೋತೀರಾ 2 ಕಿಲೋಮೀಟರ್ಸ್ ನಡಿಬೇಕು ಅಂತ, ಏನಾಯಿತು 10-20 ಸಲ ಈ ಥರ ಮುಂದ್ಗಡೆ ಹಿಂದ್ಗಡೆ ಹೋಗಿ ಬನ್ನಿ, ಸಾಕಷ್ಟು ವ್ಯಾಯಾಮವನ್ನು ಕೂತಲ್ಲೇ ಕೊಡುತ್ತೆ. 15 ನಿಮಿಷದಿಂದ ಶುರು ಮಾಡಿ ಇನಿಷಿಯಲ್ ಡೇಸಲ್ಲಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ, 2 ಗಂಟೆ ಈ ಥರ ಜಾಸ್ತಿ ಜಾಸ್ತಿ ಮಾಡ್ತಾ ಹೋಗೋದಕ್ಕೂ ಕೂಡ ಸಾಕಷ್ಟು ಅವಕಾಶ ಇದೆ. ಯಾಕೆಂದರೆ ಟೈಮ್ ನಿಮ್ಮದು, ಹೊರಗಡೆ ಹೋಗಬೇಕಾಗಿಲ್ಲ, ಟ್ರೆಡ್ಮಿಲ್ ಬೇಕಾಗಿಲ್ಲ, ಪವರ್ ವೇಸ್ಟ್ ಮಾಡಬೇಕಾಗಿಲ್ಲ. ಹಾಸಿಗೆ ಮೇಲೆ ಕೂತೋ ಸ್ವಲ್ಪ ಮೆತ್ತಗಿರ್ಬೇಕು ನಿಮ್ಮ ಮ್ಯಾಟ್ ಅಷ್ಟೇ, ಸ್ವಲ್ಪ ಜಾಗ ಇರಬೇಕು, ಮತ್ತು ದೇಹದ ಬ್ಯಾಲೆನ್ಸನ್ನು ಇಟ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು. ಎಷ್ಟೊತ್ತು ಬೇಕಿದ್ದರೂ ಮಾಡ್ಬೋದು, ಎಷ್ಟು ಬೇಕಿದ್ದರೂ ಮಾಡ್ಬೋದು. ನಿಮ್ಮ ಖುಷಿ, ನಿಮ್ಮ ನಿಷ್ಠೆ. ಗ್ಯಾಸ್ಟ್ರಿಕ್ ಕಡಿಮೆ ಮಾಡುತ್ತೆ, ಸೊಂಟದ ಸ್ನಾಯುಗಳನ್ನ ಬಲಗೊಳಿಸುತ್ತೆ, ತೊಡೆ ಸ್ನಾಯುಗಳನ್ನ ಬಲಗೊಳಿಸುತ್ತೆ, ಹೆಚ್ಚೆಚ್ಚು ಇನ್ವಾಲ್ವ್ ಆಗೋ ಥರ ಮಾಡುತ್ತೆ ಯೋಗದ ವ್ಯಾಯಾಮಗಳಲ್ಲಿ. ವಾಕಿಂಗ್ನ ಇಂಪಾರ್ಟೆನ್ಸೇ ಅದು. ವಾಕಿಂಗ್ ಮಾಡ್ತಾ ಹೋದರೆ ನಿಮ್ಗೆ ಖುಷಿ ಬರೋದಕ್ಕೆ ಶುರು ಆಗುತ್ತೆ, ಅಂದರೆ ಒಂಥರ ಖುಷಿ ಸ್ಟಾರ್ಟ್ ಆಗುತ್ತೆ ವಾಕಿಂಗಲ್ಲಿ. ಅದೇ ಥರದ ಪರಿಣಾಮಗಳನ್ನು ಕೂತಲ್ಲೇ ಉಂಟು ಮಾಡುವಂಥ ಒಂದು ಅದ್ಭುತವಾದ ಎಕ್ಸಸೈಸ್ ಇದು. ಖಂಡಿತ ಮಿಸ್ ಮಾಡ್ಕೋಬೇಡಿ. ಟೈಮ್ ಸಿಕ್ಕಿದಾಗ ಮಾಡ್ತಾಯಿರಿ. ವಿಶೇಷವಾಗಿ ಹೊಟ್ಟೆ ಮೇಲೆ ಭಾರ ಹಾಕೋ ಥರ ಇರಬಾರ್ದು, ಹೊಟ್ಟೆ ಮೇಲೆ ವಿಪರೀತ ತೊಂದರೆ ಆಗೋ ಥರ ಇರಬಾರ್ದು. ಅಂದರೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಊಟ ಮಾಡಿ ನೀವು ಇದನ್ನು ಮಾಡೋದಕ್ಕೆ ಟ್ರೈ ಮಾಡಿದರೆ 100% ಉಪವಾಸ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಅಥವಾ ಊಟ ಆದ ನಂತರ, ಊಟ ಅಥವಾ ತಿಂಡಿ ಆದ ನಂತರ 4 ಅವರ್ಸ್ ಗ್ಯಾಪ್ ತಗೊಂಡು ಮಾಡಬೇಕಾದಂಥ ಎಕ್ಸಸೈಸ್ ಇದು. ಇದೊಂದು ರೂಲ್ಸನ್ನು ನೆನಪಿಟ್ಕೊಳ್ಳಿ, ಜಾಸ್ತಿ ಪ್ರಯೋಜನಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಕಾಲು ತೊಡೆಗಳಲ್ಲಿ ಸಣ್ಣದಾಗಿ ಬೆವರು ಬರೋದಕ್ಕೆ ಶುರುವಾಗುತ್ತೆ. ಪೃಷ್ಠಭಾಗ ಕೂಡ ಬೆವರುತ್ತೆ. ಜಾಸ್ತಿ ಮಾಡ್ತಾ ಹೋದರೆ 15 ಮಿನಿಟ್ಸ್ 20 ಮಿನಿಟ್ಸ್ ಮಾಡಿದರೆ ಇಡೀ ಮೈ ಕೂಡ ಬೆವರೋ ಸಾಧ್ಯತೆ ಇದೆ, ಇದ್ದೇ ಇದೆ. ಈ ಥರ ಕೂಡ ನೀವು ಮೂವ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಒಂಥರ ಆಮೆ ನಡಿಗೆ ಇದು, ತುಂಬ ದೂರ ಇದೇ ಥರ ಕ್ರಮಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಭಾಳ ನಿಧಾನವಾಗಿ ಹೋಗಬೇಕಾಗತ್ತೆ.
ಹಿಂದಕ್ಕೆ ಮುಂದಕ್ಕೆ ಚಲಿಸ್ಬೋದು ಆರಾಮವಾಗಿ. ಕೈಯನ್ನು ಊರ್ಕೊಂಡು ಪೃಷ್ಠವನ್ನು ಎತ್ತಿ ಇಡೋ ಚಲನೆ ಕೂಡ ಆಗ್ಬೋದು. ಇದು ಕೂಡ ಒಂದು ಸರಿಯಾದ ವಿಧಾನನೇ. ಬಟ್ ಏನಪ್ಪ ಅಂದರೆ ಭುಜಗಳ ಮೇಲೆ ಒಂಚೂರು ಭಾರ ಬೀಳುತ್ತೆ. ನಿಮ್ಮ ದೇಹದ ವೇಟು, ನಿಮ್ಮ ಕೆಪಾಸಿಟಿ ಯಾವ್ದು ನಿಮಗೆ ಈಸಿ ಆಗುತ್ತೆ ಅಂತ ನೋಡಿಕೊಂಡು ಇದೆರಡು ಮೆಥಡ್ಗಳನ್ನ ನೀವು ಫಾಲೋ ಮಾಡ್ಬೋದು. ಎಷ್ಟು ದೂರ ಬೇಕಿದ್ದರೂ ನಡಿಬೋದು ಕೂತಲ್ಲೇ. ನೋಡಿ, ಕ್ವಿಕ್ಕಾಗಿ ಮೂವ್ ಮಾಡ್ತೀನಿ. ಇದೊಂಥರ ಓಡೋ ಥರ. ನಿಮಗೆ ಈ ಎಕ್ಸಸೈಸ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಬಟ್ ಒಂಚೂರು ರಿಲ್ಯಾಕ್ಸ್ ಮಾಡ್ಕೋಬೇಕು ನೀವು. ಭುಜ ಮತ್ತು ಸೊಂಟದ ಭಾಗದ ಮೇಲೆ, ವಿಶೇಷವಾಗಿ ಕಾಲುಗಳ ಮೇಲೆ ವಿಶೇಷವಾದ ಒತ್ತಡ ಬೀಳುತ್ತೆ. ಮೊಣಕಾಲು ಮತ್ತು ಪಾದ ಕೂಡ ಈ ಥರ ಮಡ್ಚ್ಕೊಂಡು ಕೂತ್ಕೊಂಡಾಗ ಸ್ವಲ್ಪ ನೋವು ಬರೋ ಚಾನ್ಸಸ್ ಇರುತ್ತೆ. ಅದನ್ನು ಪರಿಹರಿಸ್ಕೊಳ್ಳೋದಕ್ಕೆ ನೋಡಿ ಎಕ್ಸಸೈಸ್ ಹೇಳ್ತೀನಿ. ಇದು ಮೇಲಕ್ಕೆ ತಗೋತೀರಾ, ಮೊಣಕಾಲನ್ನು ಮಡ್ತೀರಾ, ಭುಜವನ್ನು ಒಂಚೂರು ಮೇಲಕ್ಕೆ ಎತ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ, ಕೆಳಕ್ಕೆ ತೊಡೆ ಮತ್ತು ಕಾಲಿನ ಕೆಳಭಾಗವನ್ನು ನೆಲಕ್ಕೆ ಅಪ್ಪಳಿಸ್ತೀರಾ, ಒತ್ತಿ ನಿಧಾನಕ್ಕೆ ಪ್ರೆಸ್ ಮಾಡ್ತೀರಾ. ಪ್ರೆಸ್ ಮಾಡಿದಾಗ ಉಸಿರನ್ನು ಹೊರಗಡೆ ಬಿಡೋದು. ಮೊಣಕಾಲಿನ ಮೇಲೆ ವಿಪರೀತ ಭಾರ ಹಾಕಬಾರ್ದು, ಮೊಣಕಾಲಿಗೆ ಡ್ಯಾಮೇಜ್ ಆಗೋ ಅಥವಾ ನೋವಾಗೋ ಸಾಧ್ಯತೆ ಇರುತ್ತೆ. ಈ ಥರ ಮಾಡೋದ್ರಿಂದ ಕಾಲುಗಳಿಗೆ ಒಂಚೂರು ರಿಲ್ಯಾಕ್ಸೇಷನ್ ಸಿಗುತ್ತೆ. ಕಾಲುಗಳನ್ನು ಬೇರೆ ಥರದಲ್ಲೂ ರಿಲ್ಯಾಕ್ಸ್ ಮಾಡ್ಬೋದು. ಈ ಥರ ಕೈಗಳನ್ನು ಊರ್ಕೊಂಡು ಕಾಲುಗಳನ್ನು ಎತ್ತಿ ಕೆಳಕ್ಕೆ ಬಿಡೋದು, ಮೊಣಕಾಲನ್ನ ಒಂಚೂರು ಮಡಚೋದು, ಉಸಿರನ್ನು ಒಳಗಡೆ ಎಳ್ಕೊಳ್ಳೋದು, ಉಸಿರನ್ನು ಹೊರಗಡೆ ಬಿಡ್ತಾ ಕಾಲು ತೊಡೆ ಮತ್ತು ಕಣಕಾಲಿನ ಹಿಂಭಾಗಗಳನ್ನು ನೆಲಕ್ಕೆ ಒತ್ತೋದು. ಈ ಥರ ಕೂಡ ರಿಲ್ಯಾಕ್ಸ್ ಮಾಡ್ಕೋಬೋದು. ಹೀಗೆ ರಿಲ್ಯಾಕ್ಸ್ ಮಾಡಿದರೂ ಆಗುತ್ತೆ. ಎಡಕ್ಕೂ ಬಲಕ್ಕೂ ಪಾದಗಳನ್ನ ಆಡಿಸುವಂಥದ್ದು. ಒಂಚೂರು ಮುಂದಕ್ಕೂ ಹಿಂದಕ್ಕೂ ಪಾದವನ್ನು ಸ್ಟ್ರೆಚ್ ಮಾಡ್ಬೋದು. ಇದೆಲ್ಲ ಸೇರಿ ಪಾದ ಮತ್ತು ಕಾಲಿನ ಭಾಗಗಳಿಗೆ ತುಂಬ ಒಳ್ಳೆ ರಿಲ್ಯಾಕ್ಸೇಷನ್ನ ಒದಗಿಸ್ತವೆ. ಈ ಎಕ್ಸಸೈಸನ್ನು ನೀವು ಎಂಜಾಯ್ ಮಾಡ್ತೀರಾ 100% ಅಂತ ಅನ್ಕೋತೀನಿ. ಭಾಳ ಸಿಂಪಲ್ ಆಗಿದೆ, ಮಾಡೋದ್ರಲ್ಲಿ ಯಾವುದೇ ಡಿಫಿಕಲ್ಟಿ ಕೂಡ ಇಲ್ಲ. 5 ನಿಮಿಷದಿಂದ ಶುರು ಮಾಡಿ 10 ನಿಮಿಷ, 15 ನಿಮಿಷ, 20 ನಿಮಿಷ ನಿಮ್ಮ ಹತ್ರ ಈ ಥರದ ನಡಿಗೆ ಸಾಧ್ಯ ಆದರೆ ನಿಧಾನಕ್ಕೆ ಇಂಪ್ರೂವ್ಮೆಂಟ್ ಶುರು ಆಗುತ್ತೆ ನಿಮ್ಮ ದೇಹ ಮತ್ತು ಆರೋಗ್ಯದ ವ್ಯವಸ್ಥೆಯಲ್ಲಿ. ಅದನ್ನು ಎಂಜಾಯ್ ಮಾಡ್ತಾ ಹೋದಂಗೆ, ಇನ್ನಷ್ಟು ಮತ್ತಷ್ಟು ಎಂಜಾಯ್ ಮಾಡ್ತಾ ಹೋದಂಗೆ ಬಹಳಷ್ಟು ಇಂಪ್ರೂವ್ಮೆಂಟ್ಗಳನ್ನು ನೀವು ಕಾಣ್ಬೋದು. ಏನೇನು ಇಂಪ್ರೂವ್ ಆಗಿದೆ, ನೀವು ಟ್ರೈ ಮಾಡಿದ್ರೆ, ಟ್ರೈ ಮಾಡೋದಕ್ಕೆ ಇಷ್ಟ ಇದೆಯಾ, ಇಷ್ಟ ಆಗಲಿಲ್ವಾ ಏನಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. HariOM.